ದಾವಲ್ ಮಲಿಕರ ಅನೇಕ ಪವಾಡಗಳು, ಮಾತು ಬರಲಾದವರಿಗೆ ಮಾತು ಕೊಟ್ಟಿರ್ತಕ್ಕಂಥ ಪವಾಡಗಳಾಗಿವೆ. ಕಿವಿ ಕೇಳದವರಿಗೆ ಕಿವಿಯನ್ನು ಕೊಟ್ಟಿರ್ತಕ್ಕಂಥ ಪವಾಡಗಳಾಗಿವೆ.
ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯನ್ನ ತೋರಿಸುವಂತ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಇದನ್ನ ನೀವು ದೇವಸ್ಥಾನ ಅಂದ್ರೂ ತಪ್ಪಾಗಲ್ಲ, ದರ್ಗಾ ಅಂದ್ರೂ ತಪ್ಪಾಗಲ್ಲ. ಆ ಸ್ಥಳ ಯಾವುದು ಅಂತ ನಿಮ್ಗೆ ಅನ್ಸಿರ್ಬೋದು. ಬನ್ನಿ, ಆ ಸ್ಥಳ ಯಾವುದು ಅಂತ ಅನ್ಕೊಂಡು. ಹಿಂದೂ ಮತ್ತು ಮುಸ್ಲಿಂ ಎರಡರ ಭಾವೈಕ್ಯತೆಯನ್ನ ತೋರಿಸುವಂತ ದೇವಸ್ಥಾನ ಯಂಕಚಿ ದಾವಲಮಲಿಕ ದೇವಸ್ಥಾನ ಆಗಿರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಶ್ರೀ ಗುರು ದಾವಲ್ ಮಲ್ಲಿಕ್ ಪ್ರಸನ್ನ ಅಂತ ಬರೆದಿದ್ದಾರೆ. ದಾವಲ್ ಮಲ್ಲಿಕ್ ಅನ್ನೋದು ಒಂದು ಮುಸ್ಲಿಂ ಧರ್ಮವನ್ನ ತೋರಿಸಿದ್ರೆ, ಶ್ರೀ ಗುರು ಪ್ರಸನ್ನ ಅನ್ನೋದು ಹಿಂದೂ ಧರ್ಮವನ್ನ ಸೂಚಿಸುತ್ತೆ. ನೀವು ನೋಡ್ತಾ ಇರ್ಬೋದು, ದೇವಸ್ಥಾನ ಹಿಂದೂ ಧರ್ಮದ ಶೈಲಿಯಲ್ಲಿ ಕಟ್ಟಿದ್ದಾರೆ. ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ. ಬನ್ನಿ, ಒಳಗಡೆ ಏನು ನೋಡ್ಕೊಂಡು
ವಿಶೇಷ ಅಂದ್ರೆ ಇಲ್ಲಿ ಅಂದ್ರೆ ಪ್ರತಿ ವರ್ಷ ಅವರಾತ್ರ ಆದ ಐದು ದಿವಸಕ್ಕೊಮ್ಮೆ ಗ- ಜಾತ್ರೆ ನಡೀತದೆ ಇಲ್ಲಿ. ಇಲ್ಲಿ ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆ ಒಂದು ಸಂಗಮ ಇರುವುದರಿಂದ ಪ್ರತಿ ವರ್ಷ ಎಲ್ಲರೂ ಗೌಡ್ರು, ಕುಲಕರ್ಣಿಯರು ಮತ್ತು ಮುಜಾವರು, ಬಾವುಗಳು ಎಲ್ಲರೂ ಕಲ್ತು ಒಂದು ಗುರುವಿನ ಗಂಧ ಗಂಧ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತದ. ಇಲ್ಲಿ ಅವರಿವರೇನದೇ, ಬಡವ ಮತ್ತು ಶ್ರೀಮಂತ ಯಾರು ಅವರಿವರನ್ನದೇ ಎಲ್ಲರೂ ಕಲ್ತು ಒಂದು ಒಳ್ಳೆಯ ನಿಟ್ಟಿನಲ್ಲಿ ಜಾತ್ರೆ ಮಾಡ್ತಕ್ಕಂಥದ್ದು ಇಲ್ಲಿ ಒಂದು ಸಂಪ್ರದಾಯ ಆಗಿದೆ. ಮತ್ತು ಏನು ಬೇಡ್ಕೋತಾರಲ್ಲ ಅದನ್ನ ಅವರು ಹುಸಿ ಇಲ್ಲಾರ್ದೆ ಒಂದು ಕಾರ್ಯವನ್ನು ನೆರವೇರಿಸ ನೆರವೇರಿಸ್ತಕ್ಕಂಥ ಒಂದು ಗುರು ದಾವಲ್ ಮಲಿಕರಾಗ್ಯದ. ನಮಸ್ಕಾರ.
ಹಾ, ಹೇಳಿ.
ನಮಸ್ಕಾರ, ನಾನು ಯಂಕಂಚಿ ಧರ್ಮದರ್ಶಿ ಹೊನ್ನಪ್ಪ ಮುಜಾವರ್ ಮಾತಾಡ್ತಿರೋದು.
ಈ ದೇವಸ್ಥಾನದಲ್ಲಿ ನಾವೇನಾದ್ರೂ ಬೇಡ್ಕೊಂಡ್ರೆ ಅದು ಬರೋ ವರ್ಷದೊಳಗೇನೆ ಕೆಲಸ ಆಗುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ. ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳಾಗಿರ್ಬೋದು ಅಥವಾ ಬೇಡ್ಕೊಂಡಂಥ ಜನ ಆಗಿರ್ಬೋದು, ಇಲ್ಲಿ ವಾರದಲ್ಲಿ ಎರಡು ದಿನ ಇಲ್ಲಿ ಮರಿನ ಮಾಡ್ತಾರೆ. ಅದು ಕೂಡ ಐದ್ನೂರ್ಗಿಂತ ಕೆಳಗಿರಲ್ಲ, ಅಷ್ಟು ಮರಿಗಳನ್ನ ಇಲ್ಲಿ ಮಾಡ್ತಾರೆ. ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ ಟೈಮ್ ಸಾಕಾಗಲ್ಲ, ಅಷ್ಟು ಹೇಳ್ಬೋದು. ಇಲ್ಲಿ ಮಾತು ಬರದ ಮಕ್ಕಳಿಗೂ ಕೂಡ ಮಾತನ್ನ ಕೊಟ್ಟಂತ ಪವಾಡ ಪುರುಷರು ದಾವಲ್ ಮಲಿಕ್ ಅವರು. ಇಡೀ ಉತ್ತರ ಕರ್ನಾಟಕದಲ್ಲಿ ಇಂಥ ಒಂದು ಸ್ಥಳ ನಾವೆಲ್ಲೂ ನೋಡಿರೋಕೆ ಚಾನ್ಸೇ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಒಂದೇ ದೇವಸ್ಥಾನದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎರಡೂ ದೇವರು ಇರೋ ಒಂದು ದೇವಸ್ಥಾನ ಅಂದ್ರೆ ಅದು ಯಂಕಚಿ ದಾವಲಮಲಿಕ್ ದೇವಸ್ಥಾನ ಮಾತ್ರ. ಇದೇ ಯಂಕಂಚಿ ದೇವಸ್ಥಾನದಲ್ಲಿ ಒಂದು ಪವಾಡ ಆಗತ್ತ. ಆ ಪವಾಡ ಎಲ್ಲರೂ ಕೂಡ ನೋಡಿರ್ತಾರ. ಇದೇ ಕಳೆದ ಹತ್ತು ವರ್ಷಗಳ ಹಿಂದೆ ಮಹಾದೇವಿ ಅನ್ನೋರಿಗೆ ಹೆಣ್ಮಗು ಆಗಿರುವುದಿಲ್ಲ. ಅದರಿಂದ ಅವರು ದೇವಸ್ಥಾನಕ್ಕೆ ಬಂದು ನನಗೆ ಹೆಣ್ಮಗಳಾದ್ರೆ ನಾನು ಇಲ್ಲಿ ಬಂದು ಕುದಿಯೋ ಅನ್ನದಲ್ಲಿ ಆ ಹೆಣ್ಣು ಮಗುವನ್ನ ಎದ್ದು ತೆಗಿತೀನಿ ಅಂತ ಬೇಡ್ಕೊಂಡಿರ್ತಾರ. ಅವ್ರು ಬೇಡ್ಕೊಂಡಂತೆ ಅವ್ರಿಗೆ ಹೆಣ್ಣು ಮಗು ಕೂಡ ಆಗುತ್ತೆ. ಅವ್ರು ಬೇಡ್ಕೊಂಡಂತೆ ಹೆಣ್ಣು ಮಗುವನ್ನ ಯಂಕಂಚಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದ ಮೇಲೆ ಆ ಕುದಿಯೋ ಅನ್ನದಲ್ಲಿ ಆಗಿನ ಅಜ್ಜರ ಅಜ್ಜನವರಾದಂಥ ಅಯ್ಯಾಳಜ್ಜನವರು ಆ ಕುದಿಯೋ ಅನ್ನದಲ್ಲಿ ಆ ಮಗುವನ್ನ ಎದ್ದು ತೆಗಿತಾರೆ. ಆದ್ರೆ ಆ ಕೂಸಿಗೆ ಗಾಯ ಆಗ್ಲಿ ಗುಳ್ಳಿ ಆಗ್ಲಿ ಒಂದು ಸಣ್ಣ ಕಲೆ ಕೂಡ ಆಗಿರುವುದಿಲ್ಲ.
ಇಂಡಿಗಿ ತಾಲೂಕಿನ ವಿಜಯಪುರ ಜಿಲ್ಲೆಯ ಯಂಕಚಿ ಗ್ರಾಮದ ಸಿದ್ದರಾಮ ನಾಗಪ್ಪಳ್ಳಿ. ನಾನು ಈ ಒಂದು ದಾವಲ್ ಮಲಿಕರ ಹಿಸ್ಟ್ರಿ ಹೆಂಗಿದೆ ಅಂದರೆ, ಬ್ರಿಟಿಷರ ಕಾಲದಕ್ಕಿಂತಲೂ ಪೂರ್ವದಲ್ಲಿ ಹಾಲ್ಮತ ಸಮಾಜದವರ ಭಕ್ತಿಗೆ ಒಲಿತು ಈ ಒಂದು ನಮ್ಮ ಗ್ರಾಮಕ್ಕೆ ದಾವಲ್ ಮಲಿಕರು ಸುಮಾರು ವರ್ಷಗಳ ಹಿಂದೆ ಆಗಮಿಸಿರ್ತಾರೆ. ಈ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಂದಿರ ಇದು. ಅಂದರೆ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವ ಭೇದ ಭಾವನೆ ಯಾವುದೂ ಇಲ್ಲ. ಇಲ್ಲಿ ಈ ದಾವಲ್ ಮಲಿಕ ದೇವಸ್ಥಾನಕ್ಕೆ ಪೂಜಾರಿಗಳಾಗಿರ್ತಕ್ಕಂಥವ್ರು ಹಾಲ್ಮತ ಸಮಾಜದವರು, ಹಾಲ್ಮತ ಸಮಾಜದವರು ಮತ್ತು ಹಿಂದೂ ಮುಸ್ಲಿಂ ಅನ್ನುವ ಭಾವೈಕ್ಯತೆಯನ್ನು ಹೊಂದಿಕೊಂಡು ಇಲ್ಲಿ ಸುಮಾರು ದಿವಸಗಳಿಂದ ಅನೇಕ ಪವಾಡಗಳನ್ನು ಹಾಲ್ಮತ ಸಮಾಜದ ಪೂಜ್ಯರಿಂದ ಆಗಿ ಬಂದಿರತಕ್ಕಂಥದ್ದು. ಹಾಲ್ಮತ ಸಮಾಜ ಅಂದರೆ ಯಂಕಚಿ ಗ್ರಾಮದಲ್ಲಿ ಹಾಲ್ಮತ ಸಮಾಜದಲ್ಲಿ ಸಾಕಷ್ಟು ಮನೆತನಗಳಿದ್ದರೂ ಕೂಡ ಮುಜಾವಾರ ಮನೆತನದವರಿಗೆ ಮಾತ್ರ ಈ ಒಂದು ಪೂಜೆ ಕಾರ್ಯಗಳನ್ನು ಸೀಮಿತವಾಗಿದ್ದಿದ್ದು. ದಾವಲ್ ಮಲಿಕರ ಅನೇಕ ಪವಾಡಗಳು, ಮಾತು ಬರಲಾದವರಿಗೆ ಮಾತು ಕೊಟ್ಟಿರ್ತಕ್ಕಂಥ ಪವಾಡಗಳಾಗಿವೆ, ಕಿವಿ ಕೇಳದವರಿಗೆ ಕಿವಿಯನ್ನು ಕಟ್ ಕೊಟ್ಟಿರ್ತಕ್ಕಂಥ ಪವಾಡಗಳಾಗಿರುವೆ. ಸಾಕಷ್ಟು ಪವಾಡಗಳು ಸುಮ್ಮ ಹಿಂದಿನ ಕಾಲದಲ್ಲಿ ಅಂದರೆ ಈ ದಾವಲ್ ಮಲಿಕ ಪ್ರಸಿದ್ಧವಾಗಲು ಕಾರಣ ಒಂದು ಅದ್ಭುತವಾದ ಪವಾಡ ಏನಂದರೆ, ನಮ್ಮೂರ ಜಾತ್ರೆಯಲ್ಲಿ ಬಾವಿ ಒಳಗೆ ಬಿದ್ದಿರ್ತಕ್ಕಂಥ ಅಂದರೆ ಸತ್ತು ಕೂಸನ್ನು ಬದುಕಿಸ್ತಕ್ಕಂಥ ಪವಾಡವನ್ನು ಅದು ಈ ನಮ್ಮ ದಾವಲ್ ಮಲಿಕರು ಮಾಡಿರ್ತಕ್ಕಂಥದ್ದು. ಆ ಆಗಿನ ಸಮಯದಲ್ಲಿ ನಮ್ಮ ದುಂಡಪ್ಪ ಮುತ್ಯನವರು ಅನೇಕ ಪವಾಡಗಳನ್ನು ಮಾಡಿರ್ತಾರೆ. ಎಲ್ಲ ಇಲ್ಲಿ ಎಂಟು ಮನೆತನದವರು ಪೂಜೆ ಮಾಡ್ತಾ ಇದ್ದಾರೆ. ಆ ಪೂಜೆ ಮಾಡುವಂಥ ಸಮಯದಲ್ಲಿ ಪೂಜೆ ಪೂಜೆ ವರ್ಷಕ್ಕೊಬ್ಬರಿಗೆ ಪೂಜೆ ಬರ್ತಾ ಇದೆ. ಆ ಪೂಜೆ ಮಾಡುವಂಥ ಸಮಯದಲ್ಲಿ ಅವರ ಮನೆಯಲ್ಲಿ ಒಂದು ಸಣ್ಣ ಮಗು ಸಹಿತ ಅದು ಏನು ಹೇಳಿದ್ರು ಸಹಿತ ಅದು ಒಂದು ಹೇಳಿರ್ತಕ್ಕಂಥ ವಾಣಿಯನ್ನು ಭಕ್ತರಿಗೆ ನಿಜವಾಗಿ ಬಂದಿರತಕ್ಕಂಥದ್ದು. ಅದನ್ನು ಭಕ್ತರು ಹರಕೆಯನ್ನು ತೀರಿಸ್ತಾರೆ. ಅನೇಕ ಪವಾಡಗಳನ್ನು ಆಗಿರ್ತಕ್ಕಂಥ ದಾವಲ್ ಮಲಿಕ ದೇವರ ಇಷ್ಟ ಇರ್ತದೆ. ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆ. ಯಂಕಚಿ ಗ್ರಾಮ ದಾವಲ್ ಮಲಿಕ ದೇವಸ್ಥಾನದಿಂದ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು.